ಯವ್ವ, ಮುಂಜಾನೆಗಿಂದ ಗಿರಾಕಿನ ಇಲ್ಲ ವಾ ಯವ್ವ ಇವತ್ತ. ಅದಾವ ಗಿರಾಕಿ, ಅದ ಒಂದ್ ರೂಪಾಯಿ ಕುರ್ಕುರೆ ಕೊಡು, ಆಮೇಲೆ ಚಾಕ್ಲೇಟ್ ಕೊಡು. ಈ ಒಂದ್ ರೂಪಾಯಿ ಸಂಬಂಧ ನೂರ್ ಸರ ಏಳುದು ಇಳಿದು, ನೂ ಏಳುದು ಇಳಿದು. ನಾ ಎಷ್ಟು ಒಂದ್ ಐದು ಕೆ ಜಿ ಇಳ್ದಿರ್ಬೇಕು ಅನ್ಸಾತೈತಿ. ತೂಕಾನ ಕಮ್ಮಿ ಆಕೇತಿ ನಂದು. ಬರೀ ಒಂದೊಂದ್ ರೂಪಾಯಿ ಕುರ್ಕುರೆ ಕೊಟ್ ಕೊಟ್ ಕೊಟ್. ನಮ್ ತಂಗಿ ಬೇಕು ಬರ್ತೇನಂದಳ, ಅಂಗಡ್ಯಾಗ ಕುಂದ್ರಾಕ ಇನ್ನ ಬಂದಿಲ್ಲಲ್ಲ, ಏನ್ ಮಾಡತ್ತಿದ್ದಾಳ ಆಕಿ ಅಲ್ಲಿ ಮನ್ಯಾಗ? ಹ್ಮ್ ಏನ್ ಮಾಡ್ತೈತೆ ಏನೋ ಬರೇ. ಎಲ್ಲ ನಿನ್ ಹೆನಕ ಬಡಿದ್ ಬಡಿದ್ ಆಗತ್ತೈತ್ ನನ್ನ ಪರಿಸ್ಥಿತಿ. ಏನು ತಿನ್ಬೇಡ ಅಂಗಡಿ ಅಂತ, ಏನು ತಿನ್ಬೇಡ, ಇಮಲ್ ತಿನ್ನು ನಡಿತೈತಿ. ಹಾ, ಏನು ತಿನ್ಬೇಡ, ಕುರ್ಕುರೆ ತಿನ್ಬೇಡ, ಚಾಕ್ಲೇಟ್ ತಿನ್ಬೇಡ, ಏನು ತಿನ್ಬೇಡ. ಮತ್ತ ಅವು ಹೊಯ್ಕೋತಾಳ ನಮ್ಮ ಹೆಸರಿನ ಮೇಲೆ. ಹ್ಮ್ ಬಾ ಕುಂದ್ರ, ನಾ ಹೊಕ್ಕಿನಿ, ಉಂಡ್ ಬರ್ತೀನಿ. ಹ್ಮ್ ನೀ ಉಂಡಿ? ಹ್ಮ್ ನೀ ಉಂಡಾನಿ ಕೂತಿರ್ತಿ ಬೇಡ, ದ್ಯಾಮನ್ ಕ್ವಾನ್ ಇದ್ದಂಗ ಅದಿ ಮತ್ತೇನು.
ದೋಸ್ತ ನೋನ ಬ್ಯಾಸರ ಬರತೈತಿ ನೋಡಪ್ಪ ಊರಾಗ ತಿರ್ಗಾಡಕ.
ಹ್ಞೂ ಬೇಸರ ಬರಾಕತ್ತದ.
ಹಾಂ,
ಮತ್ತೆಲ್ಲಿ ಹೋಗಮಂತಿ?
ನಿಂಗೆ ಲವರ್ ಅದಾಳ ಏನು?
ಲವರ್ ಏನಿಲ್ಲ, ಆದ್ರೆ ಕಾಳು ಹಾಕಾಕತ್ತೀನಿ, ಮೂಕಿದಾಳ ಅಂದ್ರೆ ಅವ್ರ ಅಕ್ಕರು ಹೋದಾಳ ಅಂಗಡ್ಯಾಗ.
ಹಾಂ,
ನಿನಗೂ ಹಂಗೆ ಏನ್ರ ಇತ್ತಂದ್ರೆ ನೋಡು, ಪಟಾಸ್ ನೋಡ ಏನದ ಅಂದ್ರೆ ಜರ ಜಾಬಾದ್ ಅದಾಳ, ಬೆರಿಕಿದಾಳ ಅಂದ್ರೆ ನೋಡಾಕ ಇಬ್ಬರು ಮನ್ಗಂಡದಾರ ಹುಡುಗಿಯರು.
ಯಾವ ಹಾಂ
ಹ್ಞೂ ಅಂಗಡ್ಯಾಗ ಕೂತಿರ್ತಾರ, ಕಿರಾಣಿ ಅಂಗಡಿ ಐತಿ, ಕುರ್ಕುರಿ ಪ್ಯಾಕೆಟ್ ಹಾಕೊಂಡು ಕೂತಿರ್ತಾರ.
ಅಂಗಡಿ ಇದ್ರ ತೀರಾ ಚಲೋ ಐತಲ್ಲ.
ಹಾಂ, ಅಂಗಡಿನ ಯಾವ್ದಾಗ ನೋಡಿ ಬೇಕಾದಂಗೆ.
ನಾವು ಏನಾರ ಸ್ಟಾರ್ ಐಮಲ್ಲ ನೀವು ಮಾಡ್ಕೊಂಡ್ ಹೋಲಕ ಒಂದು ಸಲ ಹೋಗೋದು, ಎರಡು ಸಲ ಹೋಗೋದು, ಪಟಾಯಿಸ್ಬೋದು.
ಹಾಂ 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 ನೋಡು, ಟ್ರೈ ಮಾಡಿ ನೋಡು.
ಖರೆ ಮನ್ಯಾಗ.
ಅದು ನಾನು ಹೋದಾಗ ಮೂಕಿ ಪ್ಯಾಕಿ ನಮ್ಮನ್ನು ನೋಡ್ತಾಳ, ಆದ್ರೆ ನೋಡಕ್ಕೆ ಚಂದ ಅದಾಳ, ಮಾತು ಒಂದ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಏನದ ಕೇಳ್ಕೊಬೇಕನಾದ್ರ ಆಕೆ ಇನ್ನೊಬ್ಬಾಕಿ ಅದಾಳ, ಅವ್ರ ಅಕ್ಕ ಜರ ಜಾಬಾದ್ ಅದಾಳ, ಅದ್ರ ಆಕೆ ಅದ್ರ ತಂಟೆಗೆ ಹೋಗಿಲ್ಲ.
ಆಕಿಗೆ ಮಾತು ಬರಲ್ಲ, ಆಕಿಗೆ ಮಾತು ಚಡ್ ಚೀಪ್ ಪಡ್ತ ಹೊಳಿಸ್ತಿರ್ಬೇಕು ಆಕಿ.
ಹಾಂ, ಚಡ್ತ್ ಪಡ್ತಾನೆ, ಆಕೆ ಭಾಳ ಬೆರಿಕೆ ಅದಾಳ. ಅದು ನಿನ್ನ ಕಂಟ್ರೋಲ್ ನೋಡಿ, ನಾ ಏನು ನೋಡ ಅದಕ್ಕೆ ಅಂತದಕ್ಕೆ ಹೋಗಿಲ್ಲ ನಾ.
ನೋಡು, ಮತ್ತೆ ಎರಡು ಸದಿ ಹೊಡೆದ ಪೈಲಿ ಲಪಡ ಅನ್ನೋದು
ಹೋದಂಗಿಲ್ಲ, ಅದು ನೋಡೋದು ಅಷ್ಟೇ, ಟ್ರೈ ಮಾಡಿ ನೋಡೋದ, ಸಿಕ್ಕರೆ ಸಿ ಹಾಂ ಹೋದ್ರೆ ಹೋಗಿತ್ತು ಅನ್ನೋದು.
ಬಿತ್ರ ಬಿದ್ದಿತ್ತು. ಸಣ್ಣ ಹೋಗೊಂಬಂದೆ
ಹಾಂ, ಅಂಗಡಿಗೆ ಹೋಗಮ್ ನಡೀಲಿ ಈಗ, ಅಂಗಡಿಯಾಗ ಕೂತಿರ್ತಾರೆ ಇಬ್ರು ಅಕ್ಕ ತಂಗಿಯವರು.
ನೋಡಮ್ಮ.
ಹ್ಞೂ ಮತ್ತು ಮನ್ಗಂಡದಾಳ ಹಿರೇಕಿ, ಆದ್ರೆ ಚಾಪ್ಟರ್ ಅದಾಳ.
ಹೌದಾ?
ಹಾಂ,
ಎಲ್ಲೈತು ಅಂಗಡಿ?
ಇಲ್ಲೇ ಅದವ ಪತ್ರೆ ಸಡ್ಡ
ಎಲ್ಲೈತೆ?
ಅದಾಳ, ನಮ್ಮ ಹುಡುಗಿನ ಕೂತಾಳ
ಅಪ್ಪ, ನಿಮ್ಮ ಹುಡುಗಿನೂ ಕೂತ ಬೆಂಕಿ ಬೆಂಕಿ ಹೇಳಲ್ಲ ಯಪ್ಪ.
ನೋಡಿ ಹೆಂಗದಾಳ ನೋಡಕ್ ಚಂದ ಕರೆ ಮಾತು ಒಂದ ಬರೋದಿಲ್ಲ. ಮಾತೊಂದು ನಾವೇನು ಮಾಡೋದು, ಅದೊಂದು ಕಿರಿಕಿರಿ ಇಲ್ಲ.
ಚಲೋ ಆಯ್ತು ಮರೆ. ಹ್ಞೂ
ಬಾಯ ಬರ್ನ ಅದನ್ನ ಕೊಡಿಸ್ ಇದನ್ನ ಕೊಡ್ಸತ್ ನಿಂದಿರ್ತಾವ, ಇಂಥ ಕೊಡ್ತು ಅಂದ್ರೆ ಬಾರಿ.
ಕೇಳು ನೋಡಮ್ಮ, ಏನು ಕೇಳು ನೋಡಮ್ಮ, ಹೆಂಗೆ ಮಾತಾಡ್ತಾವ ನೋಡಮ್ಮ ಕೇಳು.
ಹಿಮಾಲ. ಹಾಂ, ನಿಮ್ಮ ಅಕ್ಕ ಇಲ್ಲಿ ಕುಂದಿರ್ತಿದ್ಲಲ್ಲ ನಿಮ್ಮ ಅಕ್ಕ, ಅಕ್ಕ ಅಕ್ಕ ಊಟಕ್ಕೆ ಹೇಳತ್ ಮನಿಗೆ.
ಊಟಕ್ಕೆ ಹೇಳ್ತಾ ತಿಳಿತಾವ ನಿಂಗ?
ಹಾಂ ಹಾಂ ಹೇಳ್ತಾಳ, ಹಿಂಗೆ ಕೈ ಮಾಡಿ ತೋರಿಸ್ತಾಳ, ಅಕ್ಕ ಅಕ್ಕ ಅಂತ.
ನೀನು ಭಾರಿ
ಹಾಂ, ರೂಢ ಕೆಡ್ಕೊಂಡೆ ನಾವು ಜರ ಜರ.
ಸಾಪಿಗೆ ತಂದಿ ಅಂದಂಗ ಆಯ್ತು ಅಂತ ಇಂತು.
ಹಾಂ,
ಇವ ಮರಿ ಹೊಡಿತಾಳ ನೋಡು, ಆ ನಮೂನಿ ಮಾಡಾಕತ್ತಾಳ.
ಹೆಂಗೆ ನೋಡ್ತಾಳ ಅಂದ್ರೆ ಅವ್ರ ಅಕ್ಕನ ಕೇಳಿದ್ನಲ್ಲ ಅಂದ್ರೆ ಸಂಶಯ ಆಕಿ ಯಾಕೆ ನಮ್ಮ ಅಕ್ಕನ ಯಾಕೆ ಕೇಳ್ತಾನ.
ಹ್ಞೂ ಹ್ಞೂ ಆ ಅಂತ್ರ ಓಹೋ ಇವ ಯಾಕೆ ಹಾಕಾರ ಹಿಂಗನು ಸಂಶಯಪ್ಪ ಈಕಿಗೆ.
ಹಾಂ, ಹಂಗೇನಿಲ್ರಿ, ಹಿಮಾಲ್ ಕೊಡ್ರಿ, ಹಿಮಾಲ್ ಹಿಮಾಲ್ ರೀ ಎರಡು ಕೊಡ್ರಿ. ಮಾತು ಬರೋದಿಲ್ಲ ಅಂದ್ರೆ ಅಂಗಡಿಯಾಗ ಕುಂದ್ರಿಸಿದ್ರು ಆದ್ರೆ ಗಿರಾಕಿ ಮಾಡ್ತಾಳ.
ರೊಕ್ಕ
ಅಕ್ಕ ಬರ್ತಾಳ, ಅಕ್ಕ ಬರ್ತಾಳ ಬರ್ತಾಳ ತಿಂದ್ರ ಮೇನೊಂದ್ ಜರ.
ಹ್ಞೂ ಎಂತ ನಮ್ಗಪ್ಪ ಮತ್ತ
ರೊಕ್ಕಿಲ್ಲ, ಫೋನ್ ಪ್ಲೇ ಐತಿ
ಹೇಳಿ
ಇಲ್ಲ ಇಲ್ಲತ್ತ.
ಫೋನ್ ಪೇ ಇಲ್ಲ. ಹೆಂಗೆ
ಇದು ಯಾಕೆ ಹೊಯ್ಕೊಳಕೈತ?
ಹಿಂಗ್ಯಾಕೆ ಮಾಡ್ತಾಳ ಆಕಿ?
ಯಾರು ಕರೆ ಹಾಕತ್ತೋ
ಇದು ಯಾಕೆ ಹೊಯ್ಕೊಳಕತ್ತೈತಿ? ಯಾಕ
ಫೋನ್ ಪ್ಲೇ ಇಟ್ಟಿಲ್ರಿ ಯಾಕೋರ?
ಫೋನ್ ಪೇ ಇಡಕ್ಕೆ ಇದನ್ ಸಿಗನ್ ಸಿಟಿ ಮಾಡಿ ಏನ ಸಣ್ಣದೊಂದು ಹಳ್ಳಿ ಐತಪ್ಪ.
ನೋಡಿ ಹೇಳಿ ಲೇಟ್ ಕಡಕದ.
ಬೆಂಕಿ ಅದಾವಲ್ಲ ಮಾರ್ರೆ.
ಏನ್ ತಗೊಂಡಾರ ಅವ್ರ?
ಎರಡು ಹಿಮಾಲ್ ತೊಗೊಂಡೇವ್ರಿ
ಫೋನ್ ಪೇ ಹಾಕಿ ಕೇಳಿಸ್ತೀರಿ, ಆ ದೇವ್ರ ಫೋಟೋ ಅದು ಇದಕ್ ಫೋನ್ ಪೇ ಮಾಡ್ತಾರಂತ. ಕಣ್ಣಿಗೇನ್ ಕಾಣ್ತಾವ ಇಲ್ಲ ನಿಮ್ಮ?
ಅದು ಏನು ಅಂದಿಲ್ರಿ ಪ.
ನಾವೇನು ಅಂದಿಲ್ರಿ, ಏನು ತೋರಿಸಿಲ್ಲ. ಫೋನ್ ಪ್ಲೇ ಐತೆನಂತ ಅಷ್ಟೇ ಕೇಳಿ ಅವ್ರನ್ನ.
ಸೇಮ್ ನೀವ್ ಹೆಂಗ್ ಬಂದಿರಿ ಗೊತ್ತೈತ್ನಾ? ಇಲ್ಲಿ ಗಣೇಶ, ಇಲ್ಲಿ ಹನುಮಂತ, ಹಿಂಗೆ ಅದ್ರಿ.
ಇವನ ಹೆಸರು ಗಣೇಶನೇ ರೀ,
ಹಾ, ನಿನ್ನ ಹೆಸರ?
ನನ್ನ ಹೆಸರು ತಿಂತಣಿ ಮೋನೇಶ್.
ಹಾ, ಅದಕ್ಕೆ ಹನುಮಪ್ಪನಂಗ ಇದೀನಿ. ಏ ಸುಮೀರ, ಹೈ ಹುಯ್ ಹೈ ಹುಯ್. ಏನಂದ್ರ ಅವ್ರ ನಿಂಗ? ಏನಂದ್ರ? ಫೋಟೋ ತಕೊಂಡ್ರು?
ನಂಬರ್ ಕೇಳಕ್ಕಿಂತ
ಏ ಫೋಟೋ ಯಾಕೆ ತಕೊಂಡ್ರು?
ಏ ಯಾರು ತಗೋ ಫೋಟೋ ಇಲ್ರಿ, ಫೋನ್ ಪೇ ಮಾಡಾಕ ತೆಗ್ದಿದ್ದೇವೆ ಮೊಬೈಲ.
ನಿನ್ ಫೋಟೋ ತಕೊಂಡಾರು?
ನಂಬರ್ ಕೇಳು, ಕೇಳಿದಾಗ ಗಾಬರಿಗೆ ಯಾಕೆ ಕೇಳ್ತಿ ಅಂತಾಳ.
ನಿಮ್ ನಂಬರ್ ಐತೇನ್ರಿ?
ಏ ಯಕ್ಕ, ನಂಬರ್ ಕೇಳ್ತೀಯ ನಿಮ್ಮ ಅವನ?
ಫೋನ್ ಪೇ ಮಾಡಾಕ ರೀ ಪ.
ಫೋನ್ ಪ್ಲೇ ಮಾಡಾಕ್ರಿ ಇವ
ಸ್ಕ್ಯಾನರ್ ಇರ್ಲಿಕ್ಕೆ ಫೋನ್ ಪೇ ನಂಬರ್ ರೀ ಅಕೌಂಟ್ ಐತಿಲ್ರಿ, ಬ್ಯಾಂಕ್ ಅಕೌಂಟ್ ರೀ.
ಇವ್ ನಿನಗ್ ಲೈನ್ ಹೊಡ್ಯಾತನುವ? ಯಾಕೋ ಹೆಂಗ ಅನ್ಸತೈತಿ ನಮ್ ತಂಗಿಗೆ ಲೈನ್ ಹೊಡಿತೀಯ?
ಏನು ಏನು ಮಾಡಿಲ್ರಿ, ಆಕಿನ ಮಾತಾಡಲ್ಲ, ಮಾತಾಡ ಮಾತಾಡಕ್ ಬರಲ್ಲ.
ಈಗ ನೋಡಿ ಹಾ,
ಅಪ್ಪ ಏನ್ ಚಾಪ್ಟರ್ ಅದಾಳು ಯಪ್ಪ ಈಕಿ.
ಚಾಪ್ಟರ್ ಅದಾವ್ರಿ, ಮಾತು ಬರೋದಿಲ್ಲ, ಸಮಾಧಾನ ಅದಾವ ನಾ ಅಂತೀನಿ.
ಇನ್ನ ಮಾತ ಬರೋರು ಸುಖ ಆಗಿರ್ಕಿಂತ ಡೇಂಜರ್ ಅದಾಳ ಈಕಿ. ಏಯಪ್ಪ ಏ ನಾ ಏನೋ ಅಂದಿಲ್ಲ ಯವ್ವ.
ಈಗ ಎಟ್ ನಲಗ್ ಮಾಡ್ತಾವಳ್ರಿ.
ಏನಂದವ್ ನಿನಗ? ಏನಂದ ಇವೇನಂದ ಇವ? ಇವೇನಂದ? ಇವೇನಂದ? ಇವೇನಂದ?
ಏಯ್ ನಾ ಏನ್ರ ಅಂದಿನಿ ನಿನಗೆ? ಹಾ, ಅಂಗಡಿ ಇಟ್ಕೊಂಡ್ ನಮ್ಮ ಅಂಗಡಿ ಗಿರಾಕ್ ಬರ್ಬೇಕಾ ಬರ್ಬಾರ್ದ?
ಏನ್ ಡೇಂಜರ್ ಅದಾಳು ಯಪ್ಪ ಈಕಿ.
ಅವ್ವ ಅಲ್ಲ ಅಲ್ಲ ಏನೋ ನಿನ್ನ ನಿನ್ನ ಮಕದಾಗ ನನ್ನ ಚಪ್ಪಲ್ ಕಳೀಲಿ. ನಮ್ಮ ಮೂಕ್ ತಂಗಿ ಇಡವಳ ನಿನಗ.
ಅಲ್ಲ ರೀ ಗಿರಿಕಿ, ಅಲ್ಲ ಗಿರಾಕ್ ಬೇಕಾಗ ಬ್ಯಾಡಾಗ್ಯಾವ್ರಿ ಬಂದ್ ಗಿರಾಕಿ ಹಿಂಗೆ ಮಾತಾಡೋ ಪದ್ಧತಿ ಅದ.
ಆಕಿಗೆ ಚಂದದಿ ಅಂತ ಹೇಳ್ತೀಯ, ಮಿಸಿ ತಿರುತೇಕಿ ಮುಂದ. ಇವ ತಾನು
ಏನಪ್ಪ ಮರ ಆಕಿರ್ಕಿದ ಈಗಿನ ಡೇಂಜರ್ ಅದಾಳ.
ಡೇಂಜರ್ ಅದ. ನಾ ಬಂದಾಗ ಏನೋ ಅನಿಸ್ತಿಲ್ಲ, ಆದ್ರೆ ಈಕಿ ಒಂದು ಸ್ವಲ್ಪ ಅನಿಸ್ತಿದ್ಲ. ಹುಡುಗಿ ಗಪ್ಪನ ಕೂತ್ ನಾನು ಗಪ್ಪ ನೋಡ್ತಿದ್ಲು ನೀನು.
ಅಯ್ಯಪ್ಪ, ಈಗಿನ ಕಾಲದಾಗ ಯಾರು ಸಂಬಾಯ್ತಿರ್ತಾರಲ್ಲ
ನಿನ್ನ ಫೋಟೋ ತಕೊಂಡಾರುವ.
ಹಾಂ,
ಅವರೇ ಡೇಂಜರ್ ಇರ್ತಾರ. ಯಾರು ಒಟ ಒಟ ಅಂತಾರಲ್ಲ.
ನಿನ್ನ ಫೋನ್ ತಾ, ನಿನ್ನ ಫೋನ್ ತಾ.
ಯಾಕ್ರಿ ಫೋನ್ನಾಗ ಏನು ನಾನು ಮಾಡೀನಿ?
ಫೋಟೋ ತಕೊಂಡಿ ಅಂತಲ್ಲ ನಮ್ಮ ತಂಗಿದ ಫೋನ್ ತಾ. ಇಲ್ಲಿಂದ ಸರಳ ಹೋಗ್ಬೇಕನ್ನತಿ ಏನನ್ನತಿ?
ನಿಂದು ಫೋಟೋ ತೊಗೊಂಡಿನಿ.
ಹಾ ತಾ, ಇಡ್ ತಂಗಿ ಒಳಗ್ ಫೋನ್.
ಏ ಏಪ್ಪ, ಲೋನ್ ಮೇಲೆ ತಂದೆವ್ರ ಫೋನ
ಬರ್ಲಿ ನಮ್ಮ ಅವ್ವ ಬರ್ಲಿ. ನಿಂದು ಮತ್ತೇನ್ ಎಲ್ಲಾರೇನ್ ಹಂಗ ತಂದಿರ್ತಾರೋ ಮಗನ, ರೊಕ್ಕ ಕೊಟ್ಟ ತಂದಿರ್ತಾರ. ನಿಂದ್ರಸ್ ಮುಚ್ಕೊಂಡ್.
ಅವ್ರು ತುಡುಗು ಮಾ
ನೀನು ನಿನ್ನ ಮಗನ ತೊಗೊಂಡು ಕೂಡ ಮಾತಾಡ್ತಾವ, ವರ್ಕೌಟ್ ಹಂಗೆ ಕಾಣಲ್ಲ ಇದು.
ಹಿಮಲ್ ಒಯ್ಯಾಕ್ ತಂದಿರಿ
ಏ ಮನುಷ್ಯ ಅದು ಈ ಕಡೆ ಹೆಂಗ ರವ್ ಹೆಂಗ ಇರ್ಲಾಕಿಲ್ಲ ಯಪ್ಪ.
ಏನ? ನಮ್ಮವ್ವ ಹೆಂಗದ ಗೊತ್ನಾ? ಬರ್ತಾ ತಡಿ ಈಗ. ಆ ಕಡೆಯಿಂದ ಬಾಹುಬಲಿ ಬಂದಂಗ ಆಕತಿ.
ಇದು ಹೆಂಗದ ನೋಡೋದು ಮೂಕಿ.
ಹಾ ನನಗ ನನಗ ದಪ್ಪದಲ್ ನಿಮ್ಮ ಅಕ್ಕ ಎಲ್ಲಿದಾಳ ಅಂತ ಕೇಳ್ತೀಯ? ಮುಲ್ಲ ಹೊಳೆ ಮುಲ್ಲ.
ಇಲ್ಲ ಅವ್ರಿಗೆ ಮಾತು ತಿಳಿಲಿಲ್ಲ, ಮತ್ತೆ ಅಂಗಡಿ ಯಾರು ಇಲ್ಲ, ನಾವು ನಿನ್ನ ಬಿಟ್ಟ ಅಷ್ಟೇ ಕೇಳಿವ್ರಿ. ಆಕಿ ಮಾತು ಬರ್ಲಾರ್ಕ್ರಿ.
ಏನೋ ನಿನ್ನ ನಿನ್ನ ನಾ ನೋಡಿ ಎಷ್ಟು ಸ್ಲಿಮ್ ಮಗ, ಎಷ್ಟ್ ಸಣ್ಣಗೆ ಅದೀನಿ, ನನಗ ಆ ನಿಂತಿ
ನಿನ್ನ ಜೋಡಿ ನಾವು ಸಂಬಂಧ ಬೆಳ್ಸಾಕ್ ಬಂದಿಲ್ಲವ ಇಲ್ಲಿ. ನೀ ಆನಿ ಅಂತಾರಕಿರು, ಎಮ್ಮೆ ಅಂತ ಕರೆಯರು, ಮುದುಕಿರಿ ಆಗಿರು. ಆಕಿ ಮಾತು ಬರ್ಲಾರ್ಕ ಅಂಗಡಿ ಒಳಗೆ ಯಾರು ಮತ್ತೊಬ್ರು ಅದಾರಲ್ಲ ಅಂತ ಕೇಳಿದ್ವಿ.
ನೋಡಲ್ಲಿ. ಎರಡನೇ ನಿಮ್ಮ ಅಕ್ಕ ಎಲ್ಲದಾಳ ದಪ್ಪನಕ್ಕೆ ಅಂತ ಕೇಳ್ತಿ ಅಂತಲ್ಲ ಹುಡುಕಿ. ಒಂದ್ ಎಲ್ಲಿಂದ ಇದೆಯಾಗೇನೋ
ನಿನ್ನ ಬಾಯ್ ಐತೆ ಬೊಂಬಾಯಿ ಐತೆ ಏನ ಇವನ್ ಹಿಮಾಲ್ ತೊಗೊಳಕ್ ಬಂದೇವಿ, ಈ ನಮನಿ ಇದು ಮಾಡಾಕತ್ತಿ.
ಏನ
ಫೋನ್ ಪೇ ಐತೆ ಅಂತ ಕೇಳಿದೆ, ಅದೇ ತಪ್ಪೈತೆ ಏನೋ?
ಮತ್
ಏ ತಂಗಿದಾರ, ಯಾರು ಕೂಡ ಬಾಯ್ ಮಾಡಕತ್ತಾರ ನೀವು?
ಏ ಯವ್ವ, ಹಿಮಲ್ ತಗೊಂಡಾರ ಈ ತಂಗಿ ಫೋಟೋ ತಗೊಂಡ ನೀವುದ?
ಯಾರು ಇವ್ರು?
ಏರಿ ಅಯ್ಯರ ಫೋಟೋ ತಕ್ಕೊಂಡಿಲ್ಲ, ಇಲ್ಲಿ ಅಂಗಡಿ ಒಳಗೆ ಹಿಮಾಲ್ ತೊಗೊಂಡಿದ್ವಿ, ಫೋನ್ ಪ್ಲೇ ಐತೆನಂತ ಅಷ್ಟೇ ಕೇಳಿರ ಅವ್ರನ್ನ.
ಹಿಂಗೆ ಹಿಡ್ದೇವಿ ಅವ್ರ ಫೋಟೋ ತಗೊಂಡಾರಲ್ಲ ಅಂತಾರೆ.
ಅದಕ್ಕೆ ಅವ್ರಿಗೆ ಮಾತಾಡಕ್ ಬರ್ಲಿಲ್ಲ, ಅದಕ್ಕೆ ಯಾರು ಮತ್ತೊಬ್ರು ಗಿರಾಕ ಇಲ್ಲಿ ಕೊಡಾಕ ಯಾರು ಅದಾರಲ್ಲ ಅಂತ ಕೇಳಿದ್ರ
ಯವ್ವ ನನ್ ಬಾಯ್ಲೆ ಕೇಳ್ಬೇಡ, ನೀ ಹೇಳ ಏನ್ ಮಾಡ್ರಿ ಹೇಳೋರು. ಹ ನೋಡ್,
ಹಾ
ಹಿಂಗೆ ಮಾಡಿದೀವಿ ನಾವು.
ಹಾ ನೋಡು ಬಾ ಬಾ ಅಂತಾನಂತ.
ನಿನಗಂತಾರ ಇವ್ರಿಬ್ರು?
ಹಾ ಫೋಟೋ ತಗೊಂಡಾರ ಹಾಕಿದ.
ಫೋಟೋ ತಕೊಂದಿಲ್ರಿ, ಫೋನ್ ಪ್ಲೇ ಐತನ ಅಂತ ಕೇಳಿದ್ರ ಅಷ್ಟೇ, ಸ್ಕ್ಯಾನರ್ ಕೇಳಿದ್ವಿ.
ಪರ್ಸೆಂಟ್ ಕೂಡ ಮುಸುಡಿ ನೋಡ್ಕಾರ ಮುಸುಡಿ. ಆ ಹುಡುಗಿ ಕೂತದ ಮೂತ ಮೂಕಿ ಬಾಯಿ ಇಲ್ದ ಮೂಕಿಗೆ ಆ ನಮೂನಿ ಮಾತಾಡ್ತಾರ ಇಬ್ರು.
ಹೊಳ್ಳೆ ನಿಮ್ಮ ಅಕ್ಕ ಎಲ್ಲದಾಳ ದಪ್ಪನಾಕ ನಾ ದಪ್ಪದೀನಿ ಯವ್ವ.
ಹಾ ಹಾ ಕೂದಲ ಹಿಂಗ್ ಸೈಡ್ ಹೊಡೋದು, ಮೀಸಿ ತರುದು, ಕಿಂಗ ಕಿಂಗ ಮಾಡ್ತತೆ ಯಾಕೆ ಕಾಣ್ತದ? ಹಾ ನಿಮ್ಮದು ಇಬ್ಬರದ ಏನಿಲ್ಲ, ಪ್ಯಾಂಟ್ ಚಡ್ಡಿ ಕಳೆದು ಕಳಿಸ್ಬಿಡ್ತೀನಿ ನೋಡು,
ಏನೋ ಏನೋ ಅಂದಿಲ್ರಿ ಅಪ್ಪ.
ಏನು ಮಾಡಿ ಗಿರಾಕ್ ಗಂಟು ಬಿತ್ತು ಏನದು ಮೂಕಿ
ಹುಷಾರಿರಿ.
ಏ ಅಪ್ಪ,
ಅದಂದ್ರೆ ಹಗರಿಲ್ಲ ನೋಡಿದನು.
ಕರಿ ಕರಿ ನಿಮ್ಮ ಅಕ್ಕನ ದಪ್ಪಗದಾಳ ಅಂತ ಹೇಳುತ್ತೆ.
ಈಗ ನಿಮ್ಮ ಅಕ್ಕನ ಕರೆ ಅಂತೀರಿ?
ಏ ಇಲ್ರಿಪ್ಪ,
ಖರಿ ಅಂದಿಲ್ರಿ, ಇಲ್ಲಿ ಅಂಗಡಿ ಒಳಗೆ ಇದ್ದಿಲ್ಲ ಯಾರ ಮತ್ತೆ ಮಾತಾಡೋರು ಅದಾರ ನಿನ್ನ ಮಾತು ಬರೋದು ಅಷ್ಟೇ ಕೇಳ್ಯಾರ ಅವ್ರನ್ನ ನಾವು.
ಏನ್ ಅಂದದ ತಪ್ಪೈತಿ ಏನ್ರಿ?
ಮಾತ್ ಬರಲ್ಲ ನೋಡಕ್ಕಿದ ಅವತಾರ ಹೆಂಗೈತಿ, ಮಾತು ಬರ್ಲ.
ಏನ ಏಯ್ ಹೊಕ್ಕಿರ ಅಂತ ಹೇಳಿ ಮಂಡ.
ಏನೋ ಮಾತು ಬರ್ರ, ಈಗಿನ ಡೇಂಜರ್ ಅದಾಳ.
ಏನೇ
ಫೋನ್
ಯವ್ವ ತರ್ಲ್ಯಾ
ಹಾ ಇಲ್ಲದ ನೋಡ್
ಪೇ ನಂಬರ್, ನಿಮ್ ನಂಬರ್
ಏ ನಿಮ್ಗೇನು ಗಿರಾಕ್ ಗಿರಾಕ್
ಕಾಲಾಗ
ತರ್ಲ್ಯಾ
ನಿಮ್ ನಂಬರ್ ಐತೇನ್ರಿ?
ಬೇಕಾಗ್ಯಾವ ಬ್ಯಾಡಾಗ್ಯಾವ್ರಿ?
ತರ್ಲ್ಯಾ
ಗಿರಾಕ್ ಬೇಕು ಬ್ಯಾಡ್ರಿ?
ಚಪ್ಪ ಚಪ್ಪಲ್ ಹೊಡ್ತೀನಿ ನಿಮ್ಮನ. ಏನ್ರ ಹುಡುಗರಿಗೆ ಹೆಣ್ಣು ಹುಡುಗರು ನೋಡಿ ಯಾರು ಇಲ್ದಾಗ ಏನ್ರ ಅಂದ್ರ ಬೇಡ, ಯಾರನ್ನ ಮಾಡಿ ಅನ್ನನ್ನ.
ಯವ್ವ
ಈ ಅಂಗಡಿ ಸನ ಇನ್ನೊಮ್ಮೆ ಬರಲ್ರಿ ಅಕ್ಕಾರ.
ಹಾ
ತಗೋ ಯವ್ವ, ಹಾಕಿವ್ರಿಗೆ ಹಾಕ ಹಾಕ ಹಾಕ.
ಏ ಬಿಡ್ರಿ, ಏ ಹೇಳ್ರಿ. ಏ ಏ ಓಡ.
ಏ ಹೋಗಮ್ ನೋಡಿ ಒಂದಿನ.
ಏ ಇಮಲ್ ಕೊಟ್ರ ನಮ್ಮ. ಬಾ ಬಾ.
ಹಾ ಹಾ ಇನ್ನೊಮ್ಮೆ ಬೇಕಾದ ಬರ್ಲಿ ಗಂಡಸ ಏನ್ರ ಕಾಯಕು ಏನ್ರ ನಿಮಗ ಹಿಂಗ್ ಮಾಡುದು ಹಂಗ್ ಮಾಡುದು ಲೈನ್ ಹೊಡ್ಯಾಕತ್ರ ಏನೇನ ಕಾಲನ್ ಚಪ್ಪಲ್ ತಗೋದು ಬಿಗಿದ್ ಮಾರಿಗೆ.
ಅಲ್ಲಿ ಮಠ ಹೋಗ್ಯಾಳಿಕಿ ಹೊಡ್ಯಾಕ. ಹ್ಮ್ ಹಾ ಹ್ಮ್
ಹಾ ಒಟ್ಟ ಸ್ಟೈಲ್ ಬಿಡ್ಬೇಡ್ರಿ ಈಗಿನ ಗಂಡಸರಿಗೆ.
ಆವ
ಯಾಕೆ ಹೆಣ್ಣು ಮಕ್ಳು ಕುಂದ್ರಸ್ಬಾರ್ದು ಅಂಗಡ್ಯಾಗ ಎಲ್ಲದಾರ ಜೋಗ್ಯಗಳು ಓಡ್ ಹೋದ್ರಲ್ಲ.
ಹೋದ್ರಲ್ಲ, ಹೆಂಗ್ ಓಡೋದ್ರ?
ಹಾ ಹಂಗ ಮಾಡ್ಬೇಕು ನೋಡಿ.
ಹ್ಮ್
ಇನ್ನೊಮ್ಮೆ ಇದ್ರೇನೋ ಇರ್ಲಿಕ್ಕೇನೋ ನೀವು ಗಂಡಸರಿಗೆ ಹಲ್ ಬರ ಹೈ ಕಿಸ್ಸಟ್ ಹಲ್ ಕಿಸೋದು ಏನ್ರ ನಾ ಹಿಂಗ್ ಮಾತಾಡ್ಸೋದು ಏನ್ ಮಾಡ್ಬೇಡ್ರಿ.
ಹ್ಮ್
ಚಂದ ಇದ್ರು ಚಂದ ಸರಳ ಗಿರಾಕಿ ಮಾಡ್ರಿ, ಅವ್ರಿಗೆ ಕೊಡ್ರಿ.
ಹ್ಮ್
ಮತ್ ನಿಮ್ಗೆ ಹಂಗ ಹಿಂಗ ಮಾಡಾಕತ್ ನಿಮ್ಗೆ ಗೊತ್ತಾತಂದ್ರ ಏನಿಲ್ಲ ಕೈಯ ಚಪ್ಪಲ್ ತಗೋದು ಬಡಿದು ಚಪ್ ಚಪ್ಪಲೆ.
ಹ್ಮ್ ಬಾಯ್ ಹೋಗೋಣ.
ನೀವು ಅವ್ರ ಬರೋಣ ಹಿಂಗ್ ಹಲ್ ಕಿಸ್ಕೊತ್ ಹಿಂಗ್ ಮಾಡ್ಕೊತ್ ನಿಂತಿ ನೋಡಿ. ಈಗ ಹಿಂಗ್ ಮಾಡ್ಕೊತ್ ನಿಂದ್ರ ಬೇಡ, ಅವ್ರಿಗೆ ಗಂಡಸರ ಸಲಿ ಸಿಗ್ತದ. ನೀವು ನಾಟಕಿದ್ರೆ ಎಲ್ಲಾನು ನಾಟಕ ಇರ್ತದ. ಏನ್ ಹೇಳ್ತೀನಿ, ಬುದ್ಧಿ ಇರ್ಲಿ ನಿಮ್ ತಲೆಯಾಗ ಒಂದಿಟ್ಟು.
ಹ್ಮ್ ಆತ್ ತಗೋವ. ಹ್ಞೂ ಹ್ಞೂ ತಿವಿ ಬೇಡ.
ಹಾ ಏ ನಿಂಗೆ ಹೇಳ್ತೀನಿ ನೀನ್ ಅಟ್ಟೆ ನೋಡು.
ಹ್ಮ್ ಏ ಆಕಿ ಕುಂದ್ರಲಿ ಬಾ, ಹೋಗೋಣ ನಾವ್. ಕುಂದ್ರ ನೀನ.
ನಡ್ರಿ ನಡ್ರಿ ಶಾಣ್ಯರಿದ್ರಿ. ಅವ್ರನ್ನ ಕುಂದ್ರಸಬಾರ್ದು. ಹೆಣ್ಣು ಹುಡುಗರು ನೋಡೋಣ ಮಾಡ್ತಾರ ಅವ್ರು, ಜಿಟ್ಟುಗಳು ಅಲ್ಲ ಜಿಟ್ಟುಗಳು. ಅವ್ರ ಮನೇಲಿ ಅಕ್ಕ ತಂಗಿಯರು ಇರುದಲ್ಲ, ಹೆಣ್ಣು ಹುಡುಗರು ನೋಡೋಣ ಮಾಡ್ತಾರ ಹಂಗ. ಸಣ್ಣ ಮಕ್ಕಳು ಇರ್ಲಿ, ಮತ್ತೆ ಮನ್ಯಾಗ ಏನ್ರ ಹೌದು ಅಲ್ಲಿ ಇರ್ತಾವಂತ ಚಕಡ್ರೆ ಅಂಗಡಿ ಪಂಗಡಿ ಎಲ್ಲಾರು ಹೋದ್ಕೊಳ್ಳೇನೆ ಬಂದ್ ಬಿಡ್ತಾರ ನೋಡಿ. ಯಾರು ಇಲ್ದ ನೋಡಿ ಹೆಣ್ಣು ಹುಡುಗರು ನೋಡೋಣ ಓಡ್ ಬರ್ತಾರ ಗಂಡಸರು. ಅವ್ರ ಮನ್ಯಾಗ ಏನ್ ಅಕ್ಕ ತಂಗಿ ತಾಯಿ ತಂದೆ ಇರುದಿಲ್ಲ. ಏನ್ ಕಿಮ್ಮತ್ ಹೋಗ ಮತ್ತೆ ಇನ್ನ ಒಂದ್ ಎರಡು ಬಂದಿದ್ದು ಹಂಗೆ ಪಡ್ಚಂಟ ಮಕ್ಕಳು, ಅಲ್ಲೇ ಪಡ್ಚಂಟ ಮಕ್ಕಳು ಸಂಸಾರ ಅಂತಾರ ಅವ್ ಕೇಳ್ಯಾರ. ಹೆಣ್ಣು ಮಕ್ಕಳು ಚಂದಾಗ ಅರ್ಬಿ ತೊಟ್ಕೋಬಾರ್ದು, ಏನ್ ಅಂಗಡ್ಯಾಗ ಕೂತ್ ಗಿರಾಕಿ ಮಾಡಬಾರ್ದು, ಎಲ್ಲಿ ಹೊರಗೆ ಹೋಗ್ಬಾರ್ದು. ಸ್ವಲ್ಪ ಚಂದ ಹುಡುಗರು ಕಂಡು ಬಿಟ್ಟ ಅಂತ ಚಾಲುನೇ ಹಿಂದ ನೋಡಾಕ ಅವ್ರನ್ನ ಹಿಂದ್ ಬೆನ್ ಹತ್ತೆ ಬಿಡ್ತಾರ. ಹೆಣ್ಣಾಗತ್ತೆ ನೀವು ಬಾಯಾಗ ನಮ್ ಜಿಟ್ಟಿಗಳು ಅಲ್ಲೇ.
这你别笑。